International ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಂಜಿತಾ ಗೌಡ. ಇವತ್ತಿನ ಅಂತಾರಾಷ್ಟ್ರೀಯ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ದಿತ್ವಾ ಚಂಡಮಾರುತದ ಅಬ್ಬರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ದಿತ್ವಾ ಚಂಡಮಾರುತದ ಆರ್ಭಟಕ್ಕೆ ಶ್ರೀಲಂಕಾ ಅಕ್ಷರಶಃ ನಲುಗಿ ಹೋಗಿದೆ. ಇದುವರೆಗೂ ಚಂಡಮಾರುತದಿಂದ 56 ಶ್ರೀಲಂಕಾದವರು ಪ್ರಾಣ ಕಳೆದುಕೊಂಡಿದ್ದಾರೆ. ಶ್ರೀಲಂಕಾದಲ್ಲಿ ಉಂಟಾದ ಜೀವಹಾನಿಗೆ ಪ್ರಧಾನಿ ಮೋದಿ ಕೂಡ ಸಂತಾಪ ಸೂಚಿಸಿದ್ದಾರೆ. ಉಂಟಾಗಿರುವ ಭೂಕುಸಿತ, ಪ್ರವಾಹದ ಪರಿಣಾಮ ಶ್ರೀಲಂಕಾದಲ್ಲಿ 334 ಮಂದಿ ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದ್ದು, ಭಾರತೀಯ ವಾಯುಪಡೆ ಓರ್ವ ಪಾಕ್ ಪ್ರಜೆ ಸೇರಿ 455 ಜನರನ್ನ ರಕ್ಷಣೆ ಮಾಡಿದೆ. ಸಂತ್ರಸ್ತರ ನೆರವಿಗಾಗಿ 919 ಪುನರ್ವಸತಿ ಕೇಂದ್ರ ಸ್ಥಾಪಿಸಲಾಗಿದೆ. ಇನ್ನು ದಿತ್ವಾ ಸೈಕ್ಲೋನ್ ಎಫೆಕ್ಟ್ ತಮಿಳುನಾಡಿಗೂ ಕಾಲಿಟ್ಟಿದೆ. ತಮಿಳುನಾಡಿನಲ್ಲಿ ದಿತ್ವಾ ಚಂಡಮಾರುತ ಆರ್ಭಟಕ್ಕೆ 3 ಜನ ಬಲಿಯಾಗಿದ್ದಾರೆ. ಡೆಲ್ಟಾ ಜಿಲ್ಲೆಗಳಲ್ಲಿ 149 ಜಾನುವಾರುಗಳು ಸಾವನ್ನಪ್ಪಿದ್ದು, 57,000 ಹೆಕ್ಟೇರ್ ಕೃಷಿ ಭೂಮಿಗೆ ಹಾನಿಯಾಗಿದೆ. ಬಾಂಗ್ಲಾದೇಶದ ರಾಜಧಾನಿಯ ನ್ಯಾಯಾಲಯವು ಸರ್ಕಾರಿ ಭೂ ಹಂಚಿಕೆ ಯೋಜನೆಯಲ್ಲಿ ನಡೆದ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ 5 ವರ್ಷ ಜೈಲು ಶಿಕ್ಷೆಯನ್ನ ಘೋಷಣೆ ಮಾಡಿದೆ. ಹಸೀನಾ ಅವರು ಪ್ರಧಾನಿಯಾಗಿ ಅಧಿಕಾರದಲ್ಲಿದ್ದ ಸಮಯದಲ್ಲಿ ಅಧಿಕಾರ ದುರುಪಯೋಗ ಮಾಡಿ ಪೂರ್ವಾಂಚಲ್ನ ರಾಜತಾಂತ್ರಿಕ ವಲಯದಲ್ಲಿ 6 ನಿವೇಶನಗಳನ್ನು ಅಕ್ರಮವಾಗಿ ಹಂಚಿ ಮಾಡಿಕೊಂಡಿದ್ದಾರೆ ಅಂತ ನ್ಯಾಯಾಲಯ ದೃಢಪಡಿಸಿದೆ. ಈ ಪ್ರಕರಣದಲ್ಲಿ ಅವರ ಮಗ, ಮಗಳು, ಸಹೋದರಿ ಮತ್ತು ಸೊಸೆಗೂ ಸಂಬಂಧವಿದ್ದು ಒಟ್ಟು 17 ಮಂದಿಗೆ ದಂಡ ಮತ್ತು ಹೆಚ್ಚುವರಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಇದರಿಂದ ಶೇಖ್ ಹಸೀನಾ ವಿರುದ್ಧದ ಭ್ರಷ್ಟಾಚಾರ ಪ್ರಕರಣಗಳ ಸಂಖ್ಯೆ 4ಕ್ಕೇರಿದ್ದು, ಅವರ ರಾಜಕೀಯ ಭವಿಷ್ಯಕ್ಕೆ ಇದು ದೊಡ್ಡ ಹೊಡೆತವಾಗಿದೆ. ಅವರಲ್ಲಿ 14 ಜನರಿಗೆ 5 ವರ್ಷಗಳ ಜೈಲು ಶಿಕ್ಷೆ ವಿಧಿಸಿದೆ. ಕುಟುಂಬದ ಸದಸ್ಯರು ಪ್ರಕರಣದಲ್ಲಿ ದೋಷಿಗಳಾಗಿರುವುದು ಹಸೀನಾ ಕುಟುಂಬಕ್ಕೆ ಮತ್ತೊಂದು ಗಂಭೀರ ಸಂಕಟವನ್ನೇ ತಂದಿದೆ. ಫಿಲಿಪೈನ್ಸ್ನಲ್ಲಿ ಭ್ರಷ್ಟಾಚಾರ ಹಗರಣ ಭಯಂಕರ ಆಕ್ರೋಶವನ್ನ ಹುಟ್ಟಿಸಿದೆ. ಕಳಪೆ ಮತ್ತು ಅಸ್ತಿತ್ವದಲ್ಲೇ ಇರದ ಪ್ರವಾಹ ನಿಯಂತ್ರಣ ಯೋಜನೆಗಳಿಗೆ ಸಂಬಂಧಿಸಿದ ಭ್ರಷ್ಟಾಚಾರ ಹಗರಣವು ದೇಶಾದ್ಯಂತ ಭುಗಿಲೆತ್ತಿದೆ. ಕದ್ದ ಯೋಜನಾ ನಿಧಿಯನ್ನ ಹಿಂದಿರುಗಿಸುವಂತೆ ಒತ್ತಾಯಿಸಿದ್ದಾರೆ. ಭ್ರಷ್ಟಾಚಾರ ಹಗರಣದಲ್ಲಿ ಭಾಗಿಯಾಗಿರುವ ಉನ್ನತ ಶಾಸಕರು ಮತ್ತು ಅಧಿಕಾರಿಗಳ ವಿರುದ್ಧ ತ್ವರಿತ ವಿಚಾರಣೆಗೆ ಒತ್ತಾಯಿಸಿ ಫಿಲಿಪೈನ್ಸ್ನಲ್ಲಿ ಪ್ರಬಲ ರೋಮನ್ ಕ್ಯಾಥೋಲಿಕ್ ಚರ್ಚ್ ಪಾದ್ರಿಗಳು ಸೇರಿದಂತೆ ಸಾವಿರಾರು ಪ್ರತಿಭಟನಾಕಾರರು ಬೀದಿಗಿಳಿದಿದ್ದಾರೆ. ಇನ್ನು ಭದ್ರತೆಗಾಗಿ ಮನಿಲಾದಲ್ಲಿ 17,000ಕ್ಕೂ ಹೆಚ್ಚು ಪೊಲೀಸರು ನಿಯೋಜಿಸಲ್ಪಟ್ಟಿದ್ದರು. ಉಷ್ಣವಲಯದ ಏಷ್ಯಾದಲ್ಲಿ ಮಾರಕ ಪ್ರವಾಹ ಮತ್ತು ಹವಾಮಾನ ವೈಪರೀತ್ಯಕ್ಕೆ ಗುರಿಯಾಗುವ ದ್ವೀಪ ಸಮೂಹದಾದ್ಯಂತ ಕಳಪೆ, ದೋಷಪೂರಿತ ಅಥವಾ ಅಸ್ತಿತ್ವದಲ್ಲಿಲ್ಲದ ಪ್ರವಾಹ ನಿಯಂತ್ರಣ ಯೋಜನೆಗಳಿಗೆ ಕಾರಣವಾದ ಬೃಹತ್ ಭ್ರಷ್ಟಾಚಾರದ ಬಗ್ಗೆ ಸಾರ್ವಜನಿಕ ಆಕ್ರೋಶವನ್ನು ಹತ್ತಿಕ್ಕಲು ಅಧ್ಯಕ್ಷ ಫರ್ಡಿನಾಂಡ್ ಮಾರ್ಕೋಸ್ ಜೂನಿಯರ್ ಹರಸಾಹಸವನ್ನ ಪಡುತ್ತಿದ್ದಾರೆ. Elon Musk ತಮ್ಮ ಪಾರ್ಟ್ನರ್ ಶಿವೋನ್ ಜಿಲಿಸ್ ಜೊತೆಯಾಗಿ ಪಡೆದ ಮಕ್ಕಳಲ್ಲಿ ಒಬ್ಬನಿಗೆ ಶೇಖರ್ ಎಂಬ ನಾಮ ಇಟ್ಟಿದ್ದಾರೆ. ಇದನ್ನ ನಿಖಿಲ್ ಕಾಮತ್ ಅವರ ಪಾಡ್ಕಾಸ್ಟ್ನಲ್ಲಿ Elon Musk ಬಹಿರಂಗಪಡಿಸಿದ್ದಾರೆ. ಈ ಹೆಸರು ಭಾರತೀಯ ಮೂಲದ ನೊಬೆಲ್ ಪುರಸ್ಕೃತ ವಿಜ್ಞಾನಿ ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಅವರನ್ನ ಗೌರವಿಸುವ ಸಲುವಾಗಿ ಆಯ್ಕೆ ಮಾಡಲಾಗಿದೆ. ಶಿವೋನ್ ಜಿಲಿಸ್ ಅವರು ಕೆನಡಾದಲ್ಲಿ ಬೆಳೆದ್ರೂ ಕೂಡ ಅವರ ತಂದೆ ಭಾರತೀಯ ಮೂಲದವರು.
ಶಿವೋನ್ ಜಿಲಿಸ್ 2017ರಿಂದ ಮಸ್ಕ್ನ ನ್ಯೂರಾಲಿಂಕ್ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದು, ಮಸ್ಕ್ ಜೊತೆ ಸಂಗಾತಿಯಾಗಿ ಮಕ್ಕಳನ್ನ ಹೊಂದಿದ್ದಾರೆ. ಮಸ್ಕ್ ಈಗಾಗಲೇ 4-5 ಪತ್ನಿಯರು, ಸಂಗಾತಿಯರಿಂದ ಇಲಾನ್ ಮಸ್ಕ್ 14ಕ್ಕೂ ಹೆಚ್ಚು ಮಕ್ಕಳನ್ನ ಹೊಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ವಿಜ್ಞಾನಿ ಚಂದ್ರಶೇಖರ್ ಅವರ ಪ್ರಭಾವ ಮತ್ತು ಶಿವೋನ್ ಅವರ ಭಾರತೀಯ ಮೂಲ, ಈ ಎರಡು ಕಾರಣಗಳಿಂದ ಶೇಖರ್ ಎಂಬ ಹೆಸರು ಮಸ್ಕ್ ಕುಟುಂಬದಲ್ಲಿ ವಿಶೇಷ ಸ್ಥಾನವನ್ನ ಪಡೆದಿದೆ. ಆಸ್ಟ್ರಿಯಾದ ಪ್ರಸಿದ್ಧ ಬ್ಯೂಟಿ ಮತ್ತು ಫ್ಯಾಷನ್ ಇನ್ಫ್ಲೂಯೆನ್ಸರ್ ಸ್ಟೆಫಾನಿ ಪೀಪರ್ ನವೆಂಬರ್ 23ರಂದು ಪಾರ್ಟಿಯಿಂದ ಮನೆಗೆ ಮರಳಿದ ನಂತರ ನಾಪತ್ತೆಯಾಗಿದ್ರು. ಅವರು ಮನೆಗೆ ಬಂದಿದ್ದಾಗಿ ಸ್ನೇಹಿತರಿಗೆ ಸಂದೇಶ ಕಳುಹಿಸಿದ್ದರು. ಅವರು ಮನೆಗೆ ತಲುಪಿರಲಿಲ್ಲ. ನೆರೆಹೊರೆಯವರು ಅಪಾರ್ಟ್ಮೆಂಟ್ನಲ್ಲಿ ಪೀಪರ್ ಅವರ ಮಾಜಿ ಪ್ರೇಮಿಯನ್ನ ನೋಡಿದ್ದಾಗಿ ಹೇಳಿದ ನಂತರ ಕುಟುಂಬ ಸದಸ್ಯರು ಕಾಣೆಯಾದ ಬಗ್ಗೆ ಪೊಲೀಸ್ಗೆ ದೂರನ್ನ ಕೂಡ ಕೊಟ್ಟಿದ್ರು. ಇನ್ನು ತನಿಖೆಯಲ್ಲಿ ಪೀಪರ್ ಅವರನ್ನ ಕೊಂದಿದ್ದಾಗಿ ಅವರ ಮಾಜಿ ಗೆಳೆಯ ತಪ್ಪೊಪ್ಪಿಕೊಂಡಿದ್ದಾನೆ. ಸ್ಲೋವೇನಿಯಾದ ಗಡಿಭಾಗದಲ್ಲಿ ಉರಿಯುತ್ತಿರುವ ಕಾರಿನ ಬಳಿ ಆತ ಪತ್ತೆಯಾಗಿದ್ದನು. ಆ ಕಾರು ಪೀಪರ್ ಬಳಸದ ವಾಹನವಾಗಿತ್ತು. ಆರೋಪಿ ತನ್ನ ಕಾರಿನಲ್ಲಿ ಸ್ಲೋವೇನಿಯಾಗೆ ಹಲವು ಬಾರಿ ಪ್ರಯಾಣ ಮಾಡಿದ್ದಾನೆಂದು ಪೊಲೀಸರು ಹೇಳಿದ್ದಾರೆ. ಕೊಲೆಯ ನಂತರ ಶವವನ್ನ ಸೂಟ್ ಕೇಸ್ನಲ್ಲಿ ಇಟ್ಟು ಕಾಡಿನಲ್ಲಿ ಬಚ್ಚಿಟ್ಟು ಊತು ಹಾಕಿದ್ದಾನೆ ಎಂಬ ಮಾಹಿತಿ ಹೊರಬಿದ್ದಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.